Bigboss ಹೋಗ್ಬೋದಲ್ಲ ಅಂತಾನೆ ಕೇಳಿದ್ರು.
ಹಾಂ ಹಾಂ ಹಾಂ.
ನಾನು ಅದಕ್ಕೆ ಕೇಳಿದೆ, ಗುರು ಅದ್ರ ಸವಾಸನೆ ಬೇಡ ನನಗೆ. ಇವರು ಶನಿವಾರ ಭಾನುವಾರ ಸುದೀಪ್ ಸರ್ನ ಅವ್ರು ಏನು ಕಾಸ್ಟ್ಯೂಮ್ ಹಾಕೊಂಡ್ ಬಂದಿದ್ದಾರೆ, ಓಕೆ ಅವ್ರು ಏನು ಸ್ಟೈಲಲ್ಲಿ ಮಾತಾಡ್ತಾರೆ ಅಂತ ನೋಡ್ತೀನಿ ಬಿಟ್ರೆ ದುಡ್ಡುಗಳು ಕೊಟ್ಟಿರಲ್ಲ, ಆಯ್ತಾ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಟ್ಟಿರಲ್ಲ.
ಹ್ಞೂ.
ಸ್ಟಾರ್ಟಿಂಗ್ ಮಾತ್ರ ಒಳಗಡೆ ಕರೆಸ್ಕೋಬೇಕಾದ್ರೆ ದರ್ಶನ್ ಸರ್ನ ತರ ನೋಡ್ದಂಗೆ ಆಗುತ್ತೆ, ಒಂದು ಫೋಟೋ ಒಂದು ವಿಡಿಯೋ ಅಂತ ಕೇಳ್ತಾರೆ. ಇನ್ನೇನಕ್ಕೆ ಅಲ್ಲಿ ಹೋಗ್ಬಿಟ್ಟು ನಾನು ಇನ್ನೇನು ಸಂಪಾದನೆ ಮಾಡಲಿ ಅಲ್ಲಿಂದ? ದರ್ಶನ್ ಅವ್ರ ಹುಡುಗ ಅಂತ ಅದಕ್ಕೆ ಇವನ್ನ ರಿಜೆಕ್ಟ್ ಮಾಡಿದ್ದಾರೆ ಅಂತ.
ಯಾಕದು ಬಂತು? ಹ್ಞೂ.
ಅದೆಲ್ಲ ಯಾವುದು ಇಲ್ಲ ಸರ್, ನನಗೆ ಅಪ್ರೋಚೇ ಬಂದಿಲ್ಲ.
ಹಾಂ.
ನಾನೇ ಬಟ್ಟೆ ಕೊಟ್ಟಿದ್ದೀನಿ, ಆ ಬಟ್ಟೆ ದುಡ್ಡೇ ನನಗೆ ಬಂದಿಲ್ಲ.
ಹ್ಞೂ.
ಅಷ್ಟೆಲ್ಲ ಹೋಗಿ ವಾರ ವಾರ ಸಂಪಾದನೆ ಮಾಡ್ತೀರಾ, ಎಲ್ಲಿ ಮತ್ತೆ ದುಡ್ಡು ಅಂದ್ರೆ ಇಲ್ಲ ಸರ್ ನಮಗೆ ಕೊಟ್ಟಿಲ್ಲ. ಡೆವಿಲ್ ಸಿನಿಮಾದು ಬರುತ್ತೆ ಸರ್, ಚೆನ್ನಾಗಿದೆ. ದರ್ಶನ್ ಸರ್ ಕಾಸ್ಟ್ಯೂಮೇ ನೋಡಿ ಹೇಗೆ ಹಾಕಿದ್ದಾರೆ, ಅದರಲ್ಲೆಲ್ಲ ಫುಲ್ಲು ಎಲ್ಲ ಬೆಲ್ ಬಾಟಮ್ಮು, ಬೇರೆ ಬೇರೆ ಶೇಡ್ಸ್ ಅಲ್ಲಿ ನೋಡ್ಬೋದು ಸರ್ ಆ ಸಿನಿಮಾದಲ್ಲಿ ದರ್ಶನ್ ಸರ್ನ.
ಚೆನ್ನಾಗಿ, ಅದಕ್ಕೆ ನಾನು ಹ್ಞೂ ಹ್ಞೂ
ನೀವು ಒಂದು ಇಂಟರ್ವ್ಯೂ ಹೇಳಿದ್ದೆ, ಇದನ್ನು ತೋರಿಸಿದ್ದೆ,
ಹ್ಞೂ ಹ್ಞೂ. ಸುಮಾರು ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳಿಗೂ ನೀವು ಕಾಸ್ಟ್ಯೂಮ್ಸ್ ಇದು ಮಾಡ್ತೀರಾ ಅಂತ ಕೇಳ್ಪಟ್ಟೆ, ಹೌದಲ್ಲ?
ಕೊಟ್ಟಿದ್ದೀನಿ ಸರ್. ನನಗೂ ಕೇಳಿದ್ರು, ಅದಕ್ಕೆ ನೀನೇ ಅವ್ರಿಗೆಲ್ಲ ಕೊಡ್ತೀಯಾ ಒಂದಷ್ಟು ಜನಕ್ಕೆ ಅಂತ ಹೇಳಿದ್ಮೇಲೆ ನೀನು ಬಿಗ್ ಬಾಸ್ಗೆ ಹೋಗ್ಬೋದಲ್ಲ ಅಂತಾನೆ ಕೇಳಿದ್ರು.
ಹಾಂ ಹಾಂ ಹಾಂ.
ನಾನು ಅದಕ್ಕೆ ಕೇಳಿದೆ, ಗುರು ಅದ್ರ ಸವಾಸನೆ ಬೇಡ ನನಗೆ. ನಾನು ಹೆಂಗಿದ್ರು ಶನಿವಾರ ಭಾನುವಾರ ಸುದೀಪ್ ಸರ್ನ ಅವ್ರು ಏನು ಕಾಸ್ಟ್ಯೂಮ್ ಹಾಕೊಂಡ್ ಬಂದಿದ್ದಾರೆ, ಓಕೆ ಅವ್ರು ಏನು ಸ್ಟೈಲಲ್ಲಿ ಮಾತಾಡ್ತಾರೆ ಅಂತ ನೋಡ್ತೀನಿ ಬಿಟ್ರೆ ಹಂಗೆ ಬೇರೆ ಟೈಮಲ್ಲಿ ನಾನು ನೋಡೋದೇ ಇಲ್ಲ ಅಂತ ಹೇಳಿದೆ ಸರ್.
ಓಕೆ. ಹಾಂ. ಬಟ್ ಕಳಿಸಿದ್ರೆ ಹೋಗ್ತೀರಾ?
ಅದು ಒಂಥರ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಈ ಒಳಗಡೆ ಹೋಗಿ ಬಂದಿರೋರೇ ನನ್ನ ಹತ್ರ ಹೇಳ್ತಾರಲ್ಲ, ಒಂದು ದುಡ್ಡುಗಳು ಕೊಟ್ಟಿರಲ್ಲ, ಆಯ್ತಾ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಟ್ಟಿರಲ್ಲ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಮಾತ್ರ ಒಳಗಡೆ ಕರೆಸ್ಕೋಬೇಕಾದ್ರೆ ನಿಮ್ಗೆ ಆ ಥರ ಒಳ್ಳೆ ಪ್ಲಾಟ್ಫಾರ್ಮ್ ಸಿಗುತ್ತೆ, ನಾಳೆ ದಿನ ನೀವು ಈಚೆ ಕಡೆ ಹೋದಾದ್ಮೇಲೆ ನಿಮ್ಮನ್ನ ಜನ ಗುರ್ತಿಸೋದಕ್ಕೆ ಇಷ್ಟಪಡ್ತಾರೆ. ನಾನು ಅದಕ್ಕೆ ನಾನು ಏನೂ ಮಾಡಿಲ್ಲ ಅಂದ್ರೇ ಜನ, ಈಗ ನಾನು ಮಾಡಿರೋದೇ ಒಂದು 2 ಪಿಕ್ಚರ್, ಈಗಲೇ ನನ್ನನ್ನು ಗುರುತಿಸ್ತಾ ಇದ್ದಾರೆ.
ಹ್ಞೂ
ಅಲ್ಲಿ ಇಲ್ಲಿ ಆಟೋದವರು ಪಾಪ ನಿಲ್ಲಿಸ್ಬಿಟ್ಟು ಓಡ್ ಬಂದು, ಅಣ್ಣ ನಮ್ಮ ಬಾಸ್ ಅವ್ರ ಅಭಿಮಾನಿ ಅಣ್ಣ, ನಾವು ಕೂಡ ನಿಮ್ಮನ್ನ ನಮ್ಮ ದರ್ಶನ್ ಸರ್ನ ಥರ ನೋಡ್ದಂಗೆ ಆಗುತ್ತೆ, ಒಂದು ಫೋಟೋ ಒಂದು ವಿಡಿಯೋ ಅಂತ ಕೇಳ್ತಾರೆ. ಇನ್ನೇನಕ್ಕೆ ಅಲ್ಲಿ ಹೋಗ್ಬಿಟ್ಟು ನಾನು ಇನ್ನೇನು ಸಂಪಾದನೆ ಮಾಡಲಿ ಅಲ್ಲಿಂದ? ಇನ್ನು ನೋಡಿ, ಈಗ ಬಿಗ್ ಬಾಸಿಂದ ಆಚೆ ಹೋಗಿ ಬಂದಿರೋರೆಲ್ಲ ಸಲೂನ್ಗೆ ಹೋಗೋದು, ಸ್ನಾನ ಗೀನ ಮಾಡಿಕೊಂಡು, ಅದಾದ್ಮೇಲೆ ಒಂದು ರೆಸಾರ್ಟ್ಗಳಿಗೆ ಹೋಗೋದು, ಅಲ್ಲಿ ಫೋಟೋಶೂಟ್ ಮಾಡೋದು, ಅದಾದ್ಮೇಲೆ ಇನ್ಯಾವುದೋ ಅಂಗಡಿ ಓಪನಿಂಗ್ ಹೋಗೋದು.
ಹ್ಞೂ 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 ಹ್ಞೂ
ಇದನ್ನು ನಾನು ಏನು ಮಾಡಲಿಲ್ಲ ಅಂದ್ರೆ ಮಾಡ್ಬಿಟ್ಟಿದ್ದೀನಿ. ಅಷ್ಟು ಸತಿ ಕರಿತಾನೆ ಇರ್ತಾರೆ ಸರ್ ಫಂಕ್ಷನ್ಗೆ ನನಗೆ.
ಹ್ಞೂ. ಹೌದಲ್ಲ?
ನಾನೇ ಏನಿಲ್ಲ ಅಂದ್ರೂ ಒಂದು 2,500-3,000 ಫಂಕ್ಷನ್ ಅಟೆಂಡ್ ಮಾಡ್ಬಿಟ್ಟಿದ್ದೀನಿ. ನಾನು ಆ ವೇದಿಕೆಗೆ ಹೋಗ್ಬಿಟ್ಟು ನಾನು ಏನು ಇದು ಮಾಡಲಿ?
ಅದು ಮೊನ್ನೆ ಎಲ್ಲ ಪೋಸ್ಟಲ್ಲಿ ನೋಡ್ತಾ ಇದ್ದೆ ನಾನು, ಅಂದರೆ ನೀವು ಹಾಕಿರೋ ಅದರಲ್ಲೆಲ್ಲ ಬಂದಿದೆ, ದರ್ಶನ್ ಅಭಿಮಾನಿ ಅನ್ನೋ ಕಾರಣಕ್ಕೆ ಬಿಗ್ ಬಾಸಿಗೆ ಕಳಿಸಿಲ್ವಂತೆ ಅಂತ.
ಹ್ಞೂ ಸರ್, ವಿಜಯ್ ಕರ್ನಾಟಕ, ಟೈಮ್ಸ್ ಆಫ್ ಇಂಡಿಯಾದಲ್ಲೆಲ್ಲ ಬರ್ತದೆ.
ನಿಮ್ಮ ಹೆಸರು ಬಿಗ್ ಬಾಸಲ್ಲಿ ಕೇಳಿ ಬಂದಿದ್ದು, ಪ್ಲಸ್ ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಹ್ಞೂ ಸರ್, ಅದು ಏನು ಗೊತ್ತಾ, ಅದೇ ಒಂದೊಂದು ಸತಿ ಏನಾಗ್ಬಿಡುತ್ತೆ, ಆಗದಿರೋರು ಈ ಥರ ಇದನ್ನ ಇದು ಮಾಡಿ ಈ ಥರ ಹಿಂಗೆ ಬರೆದು ಬಿಡ್ತಾರೆ. ಮತ್ತೆ ಇನ್ನೊಂದೇನಂದ್ರೆ, ನನಗೆ ಆ್ಯಕ್ಚುಲಿ ಬಿಗ್ ಬಾಸಿಂದ ಏನು ನನಗೇನು ಫೋನ್ ಬಂದಿಲ್ಲ, ನೀನು ಬಾಪ ಬಿಗ್ ಬಾಸ್ಗೆ ಅಂತ ಅಂದ್ಬಿಟ್ಟು ಏನೂ ಕರೆದೇ ಇಲ್ಲ ನನಗೆ.
ಕರ್ದೇ ಇಲ್ಲ ಅವ್ರ ಪಾಪ. ಹಾಂ, ಅದನ್ನ ಬ್ಲೇಮ್ ಮಾಡೋಕ್ಕೂ ಆಗಲ್ಲ.
ಬಟ್ ಇಲ್ಲಿ ಬರ್ದಿರೋದೇ ಈ ಥರ ಬರೆದು ಬಿಟ್ಟಿದ್ದಾರೆ.
ಹಾಂ, ಯಾಕದು ಬಂತು?
ಹೇಳಬೇಕಂದ್ರೆ ಅಯ್ಯೋ ದರ್ಶನ್ ಅವ್ರ ಹುಡುಗ ಅಂತೆ, ಅದಕ್ಕೆ ಇವನ್ನ ರಿಜೆಕ್ಟ್ ಮಾಡಿದ್ದಾರೆ ಅಂತ.
ಹ್ಞೂ.
ಅದೆಲ್ಲ ಯಾವುದು ಇಲ್ಲ ಸರ್, ನನಗೆ ಅಪ್ರೋಚೇ ಬಂದಿಲ್ಲ.
ಹಾಂ, ಬಂದಿಲ್ಲ.
ಯಾಕಂದ್ರೆ ನಾನು ತುಂಬ ಇಂಟರ್ವ್ಯೂಸಲ್ಲೂ ನಾನು ಅದನ್ನೇ ಹೇಳಿದ್ದೀನಿ ಸರ್, ನನಗೆ ಬಿಗ್ ಬಾಸ್ ಪ್ರೋಗ್ರಾಮ್ ನೋಡೋಕೆ ಇಷ್ಟ, ಅದು ಸುದೀಪ್ ಸರ್ಗೋಸ್ಕರ 2 ದಿನ ನೋಡ್ತೀನಿ ಬಿಟ್ಟರೆ ಬೇರೆ ದಿನ ನಾನು ನೋಡೋಕೆ ಇಷ್ಟನೇ ಇಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ಅಲ್ಲಿ ಹೋಗಿ ಬಂದಿರೋರು ಹೇಳ್ತಾರಲ್ಲ ಸರ್, ನನಗೆ ನಾನೇ ಬಟ್ಟೆ ಕೊಟ್ಟಿದ್ದೀನಿ, ಆ ಬಟ್ಟೆ ದುಡ್ಡೇ ನನಗೆ ಬಂದಿಲ್ಲ.
ಹ್ಞೂ ಹ್ಞೂ.
ನೀವು ಕೊಟ್ಟಿರೋದು ಆ ಕಂಟೆಸ್ಟೆಂಟ್ಸ್ಗಳಿಗೆ.
ಹಾಂ, ಏನಕ್ಕೆ ಎಲ್ಲ ಅಷ್ಟೆಲ್ಲ ಹೋಗಿ ವಾರ ವಾರ ಸಂಪಾದನೆ ಮಾಡ್ತೀರಾ, ಎಲ್ಲಿ ಮತ್ತೆ ದುಡ್ಡು ಅಂದರೆ? ಇಲ್ಲ ಸರ್ ನಮಗೆ ಕೊಟ್ಟಿಲ್ಲ, ಅದು ಕೊಟ್ಟಾದ್ಮೇಲೆ ಕೊಡ್ತೀವಿ ಸರ್, ಇನ್ನು ಯಾವಾಗ ಕೊಡೋದು, ನೆಕ್ಸ್ಟ್ ಸೀಸನ್ ಬೇರೆ ಬರುತ್ತೆ, ಇನ್ನೇನು ಸ್ವಲ್ಪ ತಿಂಗಳು ಬಿಟ್ಟರೆ ಅಂತ ಅಂತೀನಿ.
ಹ್ಞೂ
ಅದಕ್ಕೆ ಬಣ್ಣದ ಪ್ರಪಂಚ ಅಲ್ವಾ ಸರ್, ಮೇಲ್ಗಡೆ ನೋಡೋಕೆ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಏನು ಅನ್ನೋದು ನನಗೆ ಗೊತ್ತು. ಅದಕ್ಕೆ ನಾನು ಅದ್ರ ಒಳಗಡೆ ಹೋಗೋದಕ್ಕೆ ಇಷ್ಟ ಇಲ್ಲ.
ಹ್ಞೂ ಓಕೆ.
ಅದೇ ಸುದೀಪ್ ಸರ್ನ ಭೇಟಿ ಮಾಡಬೇಕು, ಒಂದು ಸ್ಟೇಜ್ ಮೇಲೆ ಸುಮ್ಮನೆ ಒಂದು 5 ನಿಮಿಷ ಹಿಂಗೆ ಬನ್ನಿ ಅಂತ ಹೇಳಿದ್ರೆ ಬೇಕಾದ್ರೆ ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ ಬೇಕಾದ್ರೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಒಳಗಡೆ ಹೋಗಿ ತಿಂಗಳಾನ್ಗಟ್ಲೆ ಒಳಗಡೆ ಇರೋಕ್ಕಾಗಲ್ಲ ಸರ್. ನಾನು ಅದಕ್ಕೆ ಹೇಳಿದೆ, ನೀವು 1 ಕೋಟಿ ಕೊಡ್ತೀನಿ ಅಂದರೂ ನಾನು ಒಳಗಡೆ ಹೋಗಲ್ಲ ಅಂತಲೇ ಹೇಳಿದೆ. ಆಸ್ ಎ ಫ್ಯಾನ್ ಆಗಿ ಈಗ ನೋಡಿ ಸುದೀಪ್ ಸರ್ ಕಂಡ್ರೆ ನನಗೂ ಇಷ್ಟ, ಬೇಕಾದ್ರೆ ಹೋಗ್ತೀನಿ ಅವ್ರ ಹತ್ರ ಒಂದು 2 ನಿಮಿಷ ಮಾತಾಡ್ತೀನಿ, ಬೇಕಾದ್ರೆ ಬಂದ್ಬಿಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ
ಬಿಟ್ಟರೆ ಕಂಟೆಸ್ಟೆಂಟ್ ಆಗಿ ನಾನು ಒಳಗಡೆ ಹೋಗೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಗಿಮಿಕ್ಗಳ ಆಟ, ಆಮೇಲೆ ನೀನು ಹಿಂಗೇ ಮಾಡಬೇಕು, ಆ ಹುಡುಗಿನ ಹೋಗ್ಬಿಟ್ಟು ನೀನು ಪ್ರಪೋಸ್ ಮಾಡಲೇಬೇಕು, ಅದೇನು ಮಾಡ್ತೀಯೋ ಬಿಡ್ತೀಯೋ ಅಂತ ಅಂದಾಗ ಅದು ನೋಡೋರ್ಗು ಏನು ಅನ್ಸುತ್ತೆ, ನನ್ನನ್ನು ಬೇರೆ ಥರದಲ್ಲಿ ನೋಡಿದ್ದಾರೆ. ಈಗ ಯೂಶಲಿ ನನ್ನನ್ನು ಈಚೆ ಎಲ್ಲೇ ಹೋಯ್ತು ಅಂದ್ರೂ ಸರ್ ನಮ್ಮ ಬಾಸ್ ಥರ ಕಾಣಿಸ್ತೀರಾ, ನಿಮ್ಮ ಸ್ಟೈಲು, ನಿಮ್ಮ ಮ್ಯಾನರಿಸಮ್ಮು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಎಲ್ಲ ನಮಗೆ ದರ್ಶನ್ ಸರ್ ಹತ್ರ ಮಾತಾಡ್ದಂಗೆ ಅನಿಸುತ್ತೆ. ಆಮೇಲೆ ನಮಗೆ ಖುಷಿ ಸರ್, ನೀವು ನಮ್ಮ ಮನೆಗೆ ಬರಬೇಕು, ಯಾವುದೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತಂದಾಗ ನಾನೇನೇ ಒಂದು ಬಟ್ಟೆ ಹಾಕೊಂಡು ಹೋಯ್ತು ಅಂದ್ರೂ ಸಡನ್ನಾಗಿ ಸರ್ ಅವರೇ ಬಂದರು ಅಂತ. ಯಾಕಂದರೆ ನಾವು ದರ್ಶನ್ ಸರ್ ಹೋದಾಗೆಲ್ಲ ಸಿಗಲ್ಲ, ನೀವು ಅಟ್ಲೀಸ್ಟ್ ನಮಗೆ ಸಿಗ್ತಿರಲ್ಲ, ನಮ್ಗೆ ಅದೇ ನಮಗೆ ಖುಷಿ ಸರ್ ಅಂತ ಅಂತಾರಲ್ಲ, ನನ್ಗೆ ಅಷ್ಟೇ ಸಾಕು ಸರ್, ನಾನು ಅಷ್ಟೇ ಪಡ್ಕೊಂಬಂದಿದ್ದೀನಿ ಅಂದ್ಕೊಂಡು ಖುಷಿಯಿಂದ ಇರ್ತೀನಿ ನಾನು.
ಹ್ಞೂ ಹ್ಞೂ ಸೂಪರ್ ಆಗಿದೆ. ಸೊ ಕೊನೆಯ ಹಂತಕ್ಕೆ ಬಂದಿದ್ವಿ. ಡೆವಿಲ್ ಸಿನಿಮಾ ಇದೆ, ಡಿಸೆಂಬರ್ 12ಕ್ಕೆ ರಿಲೀಸ್ ಆಗುತ್ತೆ.
ಹೌದು ಸರ್.
ಈ ಮಧ್ಯದಲ್ಲಿ ಎಲ್ಲರೂ ಭೇಟಿ ಆಗಿದ್ರ? ಈಗ ಲಾಸ್ಟ್ ಘಟನೆ ಆಯಿತು, ಲಾಸ್ಟ್ ಇಯರ್ ಘಟನೆ ಆಯಿತು, ಅಲ್ಲಿಂದ ಇಲ್ಲಿಯವರೆಗೂ ಲಾಸ್ಟ್ 1.5 ಇಯರಲ್ಲಿ ಎಲ್ಲೂ ಭೇಟಿ ಮಾಡಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಇಲ್ಲ ಇಲ್ಲ, ಹೋಗಿಲ್ಲ ಸರ್, ಭೇಟಿ ಮಾಡಿಲ್ಲ ಸರ್. ಡೆವಿಲ್ ಸಿನಿಮಾದು ಬರುತ್ತೆ ಸರ್, ಚೆನ್ನಾಗಿದೆ, ಕಂಟೆಂಟು ಚೆನ್ನಾಗಿದೆ ಸರ್.
ಹ್ಞೂ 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 ಹ್ಞೂ
ಒಂದು ರೆಟ್ರೋ ಸ್ಟೈಲಲ್ಲಿ ದರ್ಶನ್ ಸರ್ ಕಾಸ್ಟ್ಯೂಮೇ ನೋಡಿ ಹೇಗೆ ಹಾಕಿದ್ದಾರೆ, ಅದರಲ್ಲೆಲ್ಲ ಫುಲ್ಲು ಎಲ್ಲ ಬೆಲ್ ಬಾಟಮ್ಮು, ಆಮೇಲೆಲ್ಲ ಒಂಥರ ಈ ಅನಿಮಲ್ ಪ್ರಿಂಟ್ಸ್ಗಳಿರೋದು ಜಾಕೆಟ್ಸು, ಟೀ ಶರ್ಟ್ಸ್ ಎಲ್ಲ ಅದೇ ವೇರ್ ಮಾಡಿದ್ದಾರೆ.
ಚೆನ್ನಾಗಿ, ಅದಕ್ಕೆ ನಾನು ಹ್ಞೂ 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 ಹ್ಞೂ
ಒಂದು ರೆಟ್ರೋ ಕಾನ್ಸೆಪ್ಟ್ ಸಿನಿಮಾ ಸರ್ ಅದು, ಒಂದು ಸ್ಟೈಲಲ್ಲೇ ಮಾಡಿದ್ದಾರೆ, ಸಖತ್ತಾಗಿದೆ.
ಓಕೆ,
ಇವಾಗ ನೆಕ್ಸ್ಟ್ ಸಾಂಗ್ ಬೇರೆ ರಿಲೀಸ್ ಆಗುತ್ತೆ.
ಕರೆಕ್ಟ್. ಹಾಂ,
ಎಲ್ಲ ಈಗ ಹೆಂಗೆ, ಈಗ ಪೊರ್ಕಿ ಫಿಲಮಲ್ಲಿ ಒಂದು ಸಾಂಗ್ ಇದೆ, ದಾನೆ ದಾನೆ ದೈ ಅದೊಂದು ಸಾಂಗ್ ಇದೆ.
ಹ್ಞೂ
ಆಮೇಲೆ ಶೇಕ್ it Pushpavati ಅಂತ ಕ್ರಾಂತಿಲಿದೆ, ಮತ್ತೆ ಚಕ್ರವರ್ತಿಲಿ ಒಂದು ಐಟಮ್ ಸಾಂಗ್ ಇದೆ.
ಕ್ರಾಂತಿಯಲ್ಲಿ
ಈಗ ನೋಡಿ ಫಸ್ಟ್ ಸಾಂಗು ಅಷ್ಟೇ, ಇದು ಇದ್ರೆ ನೆಮ್ಮದಿಯಾಗಿರಬೇಕು ಹಿಟ್ ಆಯಿತು.
ಹೌದು. ಹ್ಞೂ ಹೌದು
ಆಮೇಲೆ ಡ್ಯೂಯೆಟ್ ಸಾಂಗು ಒಳ್ಳೊಳ್ಳೆ ಲೊಕೇಶನ್ ತೊಗೊಂಡಿದ್ದಾರೆ, ಥೈಲ್ಯಾಂಡಲ್ಲೆಲ್ಲ ಚೆನ್ನಾಗಿ ಶೂಟ್ ಮಾಡಿದ್ದಾರೆ.
ಹೌದು
ಮತ್ತು ತುಂಬ ದರ್ಶನ್ ಸರ್ದು ಕಾಸ್ಟ್ಯೂಮ್ಸ್
ಚೆನ್ನಾಗಿ, ಅದು ಪ್ರಕಾಶ್ ಸರ್ ತುಂಬ ಕಾಸ್ಟ್ಯೂಮ್ಸಿಗೆ ತುಂಬ ಪ್ರಿಫರೆನ್ಸ್.
ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕ್ಯಾಮ್ರಾ ವರ್ಕ್ ಇದೆ.
ಹ್ಞೂ
ಆಮೇಲೆ ಬೇರೆ ಬೇರೆ ಶೇಡ್ಸಲ್ಲಿ ನೋಡ್ಬೋದು ಸರ್ ಆ ಸಿನಿಮಾದಲ್ಲಿ ದರ್ಶನ್ ಸರ್ನ ನೀವು.
ಹ್ಞೂ
ನಾನು ಅದಕ್ಕೆ ಒಂದು ಇಂಟರ್ವ್ಯೂಲ್ ಹೇಳಿದ್ದೆ, ಇದನ್ನು ತೋರಿಸಿದ್ದೆ, ಎಷ್ಟೋ ಜನಕ್ಕೆ ಕೆಲವ್ರಿಗೆ ಅರ್ಥ ಆಗಲಿಲ್ಲ, ಏನಪ್ಪ ಇದನ್ನು ಹಿಂಗೆ ತೋರಿಸ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದನ್ನು PN ಸತ್ಯ ಅವರು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಹಿಂಗಂದ್ರು, ಬಾಸ್ ನೀವು ಯಾವತ್ತಿದ್ರು ಅಂತ, ಅಂದರೆ ವಿ ಫಾರ್ ವಿಕ್ಟ್ರಿ.
ಹ್ಞೂ ದರ್ಶನ್ ಅವರು. ಹಾಂ,
ಇದರಲ್ಲೂ ಡ್ಯೂಯಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಡೆವಿಲಲ್ಲಿ ದರ್ಶನ್ ಸರ್, ಡಬಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಓ ಹೌದಾ, ಓಕೆ.
ಅದೇ ಒಂದು ವಿಶೇಷ ಈ ಸಿನಿಮಾದಲ್ಲಿ.
ಹ್ಞೂ ಬಟ್ ಈ ಸೀಕ್ರೆಟ್ ಹೇಳ್ಬೋದಾ?
ಒಂದು ಥರ ಇಂದಾನು ಯಾವುದು ಇಲ್ಲ ಇಲ್ಲ, ನಾನು ಟೀಮ್ ಅವ್ರು ಹೇಳಿಲ್ಲ, ಬಟ್ ನನಗೆ ಗೊತ್ತಿರೋದಕ್ಕೆ ಅಟ್ಲೀಸ್ಟ್ ಅಭಿಮಾನಿಗಳಿಗೆ ಒಂದು ಖುಷಿ ಪಡಿಸೋದಕ್ಕೋಸ್ಕರನೇ ನಿಮ್ಗೊಂದು ಚಿಕ್ಕ ಬಿಟ್ಟು ನಾನು ಕೊಟ್ಟಿರೋದು ಅಷ್ಟೇ.
ಟೀಮ್ ಅವ್ರು ಹೇಳಿದಾರೆ ಇಲ್ಲ ಈ ಸೀಕ್ರೆಟ್? ಓಕೆ. ಹಾಂ. ಓಕೆ.
ಈ ಎರಡು ಅಂದ ತಕ್ಷಣ ತುಂಬಾ ಜನ ಕೇಳಿದ್ರು ನನಗೆ, ಸರ್ ಇದನ್ನ ಹೇಳಿದಿರಲ್ಲ ವಿಕ್ಟ್ರಿ, ಅದು ಗೊತ್ತಾಯ್ತು ನಮಗೆ, ವಿ ಫಾರ್ ವಿಕ್ಟ್ರಿ, ಆ ಸಿನಿಮಾ ಯಾವತ್ತಿದ್ರು ಸಕ್ಸಸ್ ಆಗೇ ಆಗುತ್ತೆ ಡೆವಿಲ್ ಸಿನಿಮಾ.
ಓಕೆ.
ಅದಕ್ಕೆ ನೆಕ್ಸ್ಟ್ ಯಾವ ಸಾಂಗ್ ಬಿಡಬಹುದು ಅಥವಾ ಅವರು ಯಾವ ಥರ ಪಾತ್ರ ಮಾಡಿದ್ದಾರೆ ಅಂತ ಹೇಳಬಹುದು.
ಹ್ಞೂ ಹ್ಞೂ
ಡಬಲ್ ಆ್ಯಕ್ಟಿಂಗಲ್ಲಿ ಪ್ಲೇ ಮಾಡಿದ್ದಾರೆ ದರ್ಶನ್ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನು ಹೊಸ ವರ್ಷ 2026 ನ್ಯೂ ಇಯರ್ಗೆ ಆ ಐಟಮ್ ಸಾಂಗ್ಗೆ ಸೂಪರ್ ಡೂಪರ್ ಹಿಟ್ ಕ್ಲಿಕ್ ಆಗುತ್ತೆ.
ಹ್ಞೂ. ಓಕೆ, ಸೂಪರ್
ಎಲ್ಲ ಇನ್ನು ನೀವು ಪಬ್ಬು, ಬಾರು, ರೆಸ್ಟೋರೆಂಟ್ ಎಲ್ಲೇ ಹೋಯ್ತು ಅಂದ್ರೂ ಆ ಸಾಂಗ್ ಕೇಳ್ತಾ ಇರಬೇಕು. ಕಾರಲ್ಲೂ ಒಂದು ಟ್ರಾವೆಲಿಂಗ್ ಮಾಡಬೇಕು ಅಂದ್ರೂ ಅದೇ ಸಾಂಗ್ಗೆ ಕೇಳಬೇಕು, ಅಷ್ಟು ಜೋಶಾಗಿದೆ ಆ ಸಾಂಗ್.
ಸೂಪರ್ ಸೂಪರ್ ಹಂಗಿದೆ. ಎಸ್, ತುಂಬ ಖುಷಿ ಆಯಿತು. ಮಿಲನ ಮೆಜೆಸ್ಟಿಕ್ ಸಿನಿಮಾಯಿಂದ ದರ್ಶನ್ ಅವ್ರನ್ನ ಭೇಟಿ ಮಾಡಿದ್ದು ನೀವು ಜಿಮ್ಮಲ್ಲಿ.
ಹೌದು ಸರ್, ಡೆವಿಲ್ ಸಿನಿಮಾ. ಹೌದು ಸರ್.
ಸೊ ನೀವು ಕೂಡ ಚೆನ್ನಾಗಿ ಬಾಡಿ ಗಿಡಿ ಬಿಲ್ಡ್ ಮಾಡಿದ್ರಿ.
ಹ್ಞೂ
ಈಗ ಡೆವಿಲ್ ಸಿನಿಮಾವರೆಗೂ ಮಾತಾಡಿದ್ವಿ.
ಹೌದು ಸರ್.
ಸೊ ದರ್ಶನ್ ಅವ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ರಿ. ಕೊನೆಯದಾಗಿ ನಮ್ಮ ಆಡಿಯನ್ಸ್ಗೆ ಏನು ಹೇಳ್ತೀರಿ ಅಂದರೆ, ಬಾಡಿ ಬಿಲ್ಡಿಂಗ್ ಅನ್ನುವಂತಹ ವಿಚಾರ ಬಂದಾಗ ಈಗ ನೀವು ದರ್ಶನ್ ಅವ್ರಿಗೆ ಕನೆಕ್ಟ್ ಆಗಿದ್ದೇ ಆ ವಿಚಾರಕ್ಕೆ, ದರ್ಶನ್ ಅವ್ರ ಫ್ಯಾನ್ಸ್ಗಿರ್ಬೋದು ಅಥವಾ ನಮ್ಮ ಆಡಿಯನ್ಸ್ಗಿರ್ಬೋದು, ಬಾಡಿ ಬಿಲ್ಡಿಂಗ್ ಅನ್ನೋದ್ರ ಬಗ್ಗೆ ಅಂದರೆ ಇವತ್ತು ಟ್ರೆಂಡ್, ಅವತ್ತಿನ ಜಿಮ್ಮು, ಅವತ್ತಿನ ವರ್ಕೌಟ್ ಶೈಲಿ ಇವತ್ತಿಗೂ ಬಹಳ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ ಹಾಂ ಸರ್, ಹಾಂ ಸರ್, ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹೇಗೆ ಅದನ್ನು ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳ್ತೀರಿ ಕೊನೆಯದಾಗಿ?
ಸರ್, ಅಂದರೆ ಅವತ್ತಿನ ಕಾಲದಲ್ಲಿ ಒಂದು 20-25 ಇಯರ್ಸ್ ಬ್ಯಾಕು ಒಂದು ಜಿಮ್ ಓಪನ್ ಮಾಡಬೇಕಂದ್ರೆ ಒಂದು 3ರಿಂದ 6 ಲಕ್ಷ ಇದ್ದರೆ ಎಲ್ಲ ಐಟಮು ಬರ್ತಾಯಿತ್ತು ಸರ್.
ಹ್ಞೂ ಹ್ಞೂ ಕರೆಕ್ಟು.
ಇವತ್ತು ನೀವು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಬೇಕು ಒಂದು ಜಿಮ್ ಮಾಡೋದಕ್ಕೆ.
ಮಾಡಬೇಕು, ಒಂದು ಜಿಮ್ ಮಾಡಬೇಕು ಅಂತ. ಹ್ಞೂ
ಆಮೇಲೆ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಅದು ಜಿಮ್ ಅನ್ನಲ್ಲ, ಲೋಕಲ್ ಜಿಮ್ಮು ಅಂತಾರೆ, ಇದು ಹೈಫೈ ಟಾಪ್ ಜಿಮ್ಮು ಅಂತಾರೆ. ಏನೂ ಇರಲ್ಲ ಸರ್.
ಹ್ಞೂ
ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು ಅಂತ ಹೇಳಿದ್ರೆ, ಇದು ಕಂಪ್ಲೀಟು ಒಂಥರ ಮೆಟಲಲ್ಲಿ ಮಾಡಿರ್ತಾರೆ ಸರ್ ಹಳೆ ಐಟಮು.
ಹ್ಞೂ
ಇದೂ ಅಷ್ಟೇ, ಬಟ್ ನಿಮಗೆ ಮಸಲ್ಗೆ ಕರೆಕ್ಟಾಗಿ ಪಂಪ್ ಬೀಳುತ್ತೆ ಸರ್.
ಹ್ಞೂ
ಇವತ್ತಿನ ಟೆಕ್ನಾಲಜಿ ಏನು ಮಿಷಿನ್ಸ್ಗಳು ಮಾಡಿದಾರಲ್ಲ, ನೀವು ಯಾವ ಪೋರ್ಷನ್ಗೆ ಈಗ ಬೈಸಪ್ಸ್ ವರ್ಕೌಟ್ ಅಂದರೆ ಬೈಸಪ್ಸ್ಗೆ ಬೀಳುತ್ತೆ, ನೀವು ಚೆಸ್ಟ್ ವರ್ಕೌಟ್ ಅಂದರೆ ಚೆಸ್ಟ್ಗೆ ಬೀಳುತ್ತೆ, ಶೋಲ್ಡರ್ ಅಂದರೆ ಶೋಲ್ಡರ್ ಮಸಲ್ಗೆ ಬೀಳುತ್ತೆ.
ಹಾಂ ಹಾಂ ಹಾಂ.
ಆ ರೀತಿ ಎಲ್ಲ ಔಟ್ ಆಫ್ ಕಂಟ್ರಿಯಿಂದ ತರಿಸಿರ್ತಾರೆ ಐಟಮ್ಸು.
ಹ್ಞೂ ಹ್ಞೂ
ಆಮೇಲೆ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟು, ಆಮೇಲೆ ಪ್ಲಸ್ ಸ್ಟೀಮ್ ಬಾತಿಂಗ್ ಅಂತ ಇರುತ್ತೆ ಜಿಮ್ಮಲ್ಲಿ, ಆಮೇಲೆ ಕೋಲ್ಡ್ ಬಾತ್ ಅಂತ ಮಾಡ್ತಾರೆ.
ಹ್ಞೂ
ಮುಂಚೆ ಹೆಂಗೆ ಅಂದರೆ, ಈಗ ಹೆಂಗೆ ನಾವು ಥಿಯೇಟ್ರಲ್ಲಿ Gandhi class, second class, balcony ಅಂತೀವಿ, ಜಿಮ್ಮಲ್ಲೂ ಏನಾಗ್ಬಿಟ್ಟಿದೆ, ಗೋಲ್ಡು, ಪ್ಲಾಟಿನಮ್ಮು, ಸಿಲ್ವರ್ ಈ ಥರ ಮಾಡಿಬಿಟ್ಟಿದ್ದಾರೆ ಫೀಸ್ ಸ್ಟ್ರಕ್ಚರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮುಂಚೆ ತಿಂಗಳು ಫೀಸ್ ಕಟ್ತಾ ಇದ್ವಿ.
ಹ್ಞೂ
ಈ ದೊಡ್ಡ ದೊಡ್ಡ ಜಿಮ್ಗಳಿಗೆಲ್ಲ ಹೇಗೆ ಅಂದರೆ, ನೀವು ವರ್ಷದ ಪೂರ್ತಿ ಒಂದೇ ಸತಿ ಫೀಸ್ ಕಟ್ಟಬೇಕು.
ಕರೆಕ್ಟು.
ಏಕ್ದಮ್ ಒಂದು 25-35 ಸಾವಿರ ಅಂದರೆ ಒಂದೇ ಸತಿ ಪೇ ಮಾಡಬೇಕು. ಅವ್ನು ಬರಲಿ ಬರದೇ ಇರಲಿ ಅವ್ರಿಗೆ ಪ್ರಾಫಿಟ್. ಈ ಮಳೆಗಾಲದಲ್ಲಿ ಈಗ ಜಿಮ್ ಎಲ್ಲೋ ಇರುತ್ತೆ, ಅವನ ಮನೆ ಎಲ್ಲೋ ಇರುತ್ತೆ, ಅವ್ನು ಮಳೆಗಾಲದಲ್ಲಿ ಹೋಗೋಕ್ಕಾಗಲ್ಲ, ಅವ್ನಿಗೆ ಅದು ಲಾಸೆ.
ಹ್ಞೂ ಹ್ಞೂ ಎಲ್ಲಿ ಹೋಗ್ತಾರೆ? ಹೌದು, ಕರೆಕ್ಟ್.
ಸೊ ಅದೇನಂದರೆ ತುಂಬ ಇಂಟ್ರೆಸ್ಟ್ ಇರೋರು, ಫಿಟ್ನೆಸ್ಸು ತುಂಬ ಇಂಪಾರ್ಟೆಂಟು ಸರ್. ಈಗ ಫ್ಯಾಷನ್ ಶೋ ಈ ಮಾಡೆಲ್ ಆಗಬೇಕು ಅಂದರೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಸಿನಿಮಾ ಫೀಲ್ಡ್ ಅವ್ರಿಗೂ ಇಂಪಾರ್ಟೆಂಟ್ ಇತ್ತು ಮುಂಚೆ. ಈಗ ಪ್ರತಿಯೊಬ್ಬರು ಅಟ್ಲೀಸ್ಟು ದೇಹನ 1 ಅವರ್ ಆದರೂ ಒಂದು ದಿನಕ್ಕೆ ದಂಡಿಸ್ಬೇಕು ಅಂತ ಇವಾಗ ಎಲ್ಲ ಕಡೆ ರೋಡ್ಗೆ ಹತ್ತತ್ತು ಜಿಮ್ಗಳಿದೆ ಸರ್.
ಹೌದು ಹೌದು.
ಸಿಕ್ಕಾಪಟ್ಟೆ ಜಿಮ್ ಆಗಿದೆ. ಎಲ್ಲಿ ಜಾಸ್ತಿ ಮಿಷಿನ್ಸ್ಗಳಿರುತ್ತೆ ಜನ ಏನು ಮಾಡ್ತಾರೆ, ಆ ಜಿಮ್ಗೆ ಹೋಗಿ ಸೇರ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ.
ಆಮೇಲೆ ಮುಂಚೆ ಟ್ರೈನರ್ಸ್ಗಳೆಲ್ಲ ಹೇಗಿತ್ತು ಅಂದರೆ ನಮ್ಗಳಿಗೆ, ನಾನು ಅವಾಗೆಲ್ಲ 15 ವರ್ಷ ಜಿಮ್ ಫೀಲ್ಡಲ್ಲಿದ್ದೆ ಸರ್.
ಹ್ಞೂ
ಆ ಪೀರಿಯಡಲ್ಲೆಲ್ಲ ಟ್ರೈನಿಂಗ್ ಮಾಡಬೇಕಾದ್ರೆ ಹೇಗಿತ್ತು ಅಂದರೆ, ಯಾರಾದರೂ ಒಬ್ಬರು ಮೆಂಬರ್ ಜಾಯ್ನ್ ಆದರೆ ಓನರ್ ಹೇಳ್ಬಿಡೋರು, ನೀನು ನೀಟಾಗಿ ಹೇಳ್ಕೊಡ್ಬೇಕು ಅವ್ರಿಗೆ, ಅವ್ರು ಮತ್ತೆ ಬಿಟ್ಟು ಹೋಗ್ಬಾರ್ದು ಬೇರೆ ಜಿಮ್ಗೆ, ಇದೇ ಜಿಮ್ಮಲ್ಲಿ ಇರಬೇಕು, ನೀನು ಕರೆಕ್ಟಾಗಿ ಅವ್ರನ್ನ ಫಾಲೋ ಮಾಡು, ಫುಡ್ದು ಡಯಟ್ ಚಾರ್ಟು ನೀಟಾಗಿ ಹೇಳು, ಆಮೇಲೆ ಅವ್ರಿಗೆ ಸಪೋರ್ಟ್ ಏನಾದರೂ ಬೇಕು, ಜಾಸ್ತಿ ವೆಯ್ಟ್ ಹಾಕೋತಾರೆ ಅಂದಾಗ ನೀನು ಹೋಗಿ ಕೊಡು, ಹೆಲ್ಪ್ ಮಾಡು ಅನ್ನೋರು.
ಹ್ಞೂ ಹಾಂ ಹಾಂ
ಈಗೇನಾಗ್ಬಿಟ್ಟಿದೆ, ಈಗಿನ ಟ್ರೆಂಡ್ ಅಂದರೆ ಪರ್ಸ್ನಲ್ ಟ್ರೈನಿಂಗ್ ತಗೋಬೇಕು, PT.
ಹ್ಞೂ ಹ್ಞೂ
ಆ PT ತಗೊಂಡ್ರೆ ಹೆಂಗೆ ಅಂದರೆ, ಇಲ್ಲಿ ಅವನು ಒಂದು 25,000 ಕಟ್ಟಿರ್ತಾನೆ ಫೀಸು, ಎಕ್ಸ್ಟ್ರಾ ಇನ್ನೊಂದು 10,000 ಪೇ ಮಾಡಬೇಕು PTಗೆ.
ಹ್ಞೂ
ಸೊ ಅವನಿಗೆ ಇದು ತಿಂಗಳು 10-10 ಸಾವಿರ ಕಟ್ಕೊಂಡು ಹೋಗ್ಬೇಕು.
ಅವನಿಗೊಂಥರ ಸ್ಯಾಲ್ರಿನೇ ಕೊಟ್ಟಂಗೆ ಅದು. ಹ್ಞೂ
ಅವನಿಗೊಂದು ಸ್ಯಾಲ್ರಿ ಕೊಟ್ಟಂಗೆ. ಪ್ಲಸ್ ಅದಲ್ಲದೆ ನೀವು PT ತಗೊಂಡ್ರೆ ಮಾತ್ರ ನಿಮ್ಮ ಮುಂದೆ ನಿಂತು ವರ್ಕೌಟ್ ಹೇಳ್ಕೊಡ್ತಾರೆ. ನೀವು ನಾರ್ಮಲಾಗಿ ಜನರಲ್ ಟ್ರೈನಿಂಗಲ್ಲಿ ಇತ್ತು ಅಂದರೆ ನೀವೇ ಬರಬೇಕು, ನೀವೇ ಅಲ್ಲಿ ಯಾರನ್ನಾದ್ರೂ ನೋಡ್ಕೊಂಡು ಅವ್ನು ಏನು ಮಾಡ್ತಾ ಇದ್ದಾನೆ ಅಂತ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಹ್ಞೂ ಕಾಮನ್ ಆಗಿ ಎಲ್ರು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.